ಇಳಕಲ್ ನಗರದಲ್ಲಿ ಜನವರಿ 25 ಮತ್ತು 26ರಂದು ಆಯೋಜಿಸಲಾಗಿರುವ ತಬ್ಲಿಗಿ ಇಜಿತೆಮಾ ಕುರಿತು ಶಾಸಕ ವಿಜಯಾನಂದ ಕಾಶಪ್ಪನವರು ಅವರು ಸಿದ್ಧತೆಗಳನ್ನು ಪರಿಶೀಲಿಸಿ ಕಾರ್ಯಕ್ರಮದ ಯಶಸ್ವಿಗೆ ಕರೆ ನೀಡಿದ್ದಾರೆ. ಇದು ಇಳಕಲ್ ನಗರದ ಇತಿಹಾಸದಲ್ಲಿ ನಡೆಯುತ್ತಿರುವ ಬೃಹತ್ ಧಾರ್ಮಿಕ ಸಭೆಗಳಲ್ಲಿ ಒಂದಾಗಿದೆ. ಶಾಸಕ ವಿಜಯಾನಂದ ಕಾಶಪ್ಪನವರು ಅವರು ಇತ್ತೀಚೆಗೆ ಮುಖಂಡರೊಂದಿಗೆ ಸಭೆ ನಡೆಸಿದರು. ಈ ಕಾರ್ಯಕ್ರಮವು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗದೆ ಸರ್ವ ಧರ್ಮದವರ ಸಹಕಾರದೊಂದಿಗೆ ಶಾಂತಿಯುತವಾಗಿ ನಡೆಯಬೇಕು ಎಂಬುದು ಶಾಸಕರ ಆಶಯವಾಗಿದೆ. 5,000 ಜನರು ಸೇರುವ ನಿರೀಕ್ಷೆ ಇರುವುದರಿಂದ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ವಿಶೇಷ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿದೆ. ಈ ಸಭೆಯು ಧಾರ್ಮಿಕ ಜಾಗೃತಿ ಮತ್ತು ಪ್ರಾರ್ಥನೆಗಾಗಿ ಆಯೋಜಿಸಲಾಗಿದ್ದು, ಸಾರ್ವಜನಿಕರು ಮತ್ತು ಸಮಾಜ ಸೇವಕರು ಸಮಾರಂಭದಲ್ಲಿ ಭಾಗವಹಿಸಲು ವಿನಂತಿಸಿದರು.
ಇಳಕಲ್ ತಾಲೂಕಿನ ಇಳಕಲ್ ನಗರದಲ್ಲಿ ಇದೇ ಜನವರಿ 25, 26ರಂದು ನಡೆಯುತ್ತಿರುವಂಥ ಸರ್ವಧರ್ಮ ಈ ಒಂದು ಇಜ್ತಮಾ, ಇದು ಭಾಳ ವಿಶಿಷ್ಟ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಪ್ರತಿ ವರ್ಷ ನಮ್ಮ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಸರ್ವ ಜನಾಂಗವನ್ನು ಕರೆದುಕೊಂಡು ಇವತ್ತು ಮಾನವೀಯತೆ ಮೌಲ್ಯಗಳನ್ನು, ಮಾನವೀಯತೆಯನ್ನು ಇವತ್ತು ಈ ನಾಡಿಗೆ ಸಂದೇಶವನ್ನು ಕೊಡೋದ್ರ ಮುಖಾಂತರ, ಇಜ್ತಿಮಾದ ಮುಖಾಂತರ ಹಲವಾರು ನಮ್ಮ ನಾಡಿನ ಹೆಸರಾಂತ ಇವತ್ತು ಮೌಲಾನ ಆಗಿರ್ಬೋದು, ನಮ್ಮ ಮುಫ್ತಿಗಳಾಗಿರ್ಬೋದು, ಇವತ್ತು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಈ ಒಂದು ಜಿಲ್ಲೆಯಲ್ಲೇ ಒಂದು ವಿಶೇಷವಾಗಿ ನಮ್ಮ ಇಡೀ ಜಿಲ್ಲೆಯಾದ್ಯಂತ ಆಗಮಿಸಿ ಸುಮಾರು ಲಕ್ಷಕ್ಕೂ ಹೆಚ್ಚು ಜನ ಸೇರುವಂಥ ಈ ಒಂದು ಪವಿತ್ರವಾದ ಕಾರ್ಯಕ್ರಮ ಇವತ್ತು 25, 26ರಂದು ನಡೀತಾ ಇದೆ. ಇದರ ವಿಶೇಷ ಏನು ಅಂದರೆ, ನಾಡಿಗೆ ನಾವೆಲ್ಲರೂ ಸಮಾನರು ಮತ್ತು ಎಲ್ಲರೂ ಒಂದೇ ಅನ್ನೋ ಭಾವನೆಯನ್ನು ಸರ್ವ ಜನಾಂಗಕ್ಕೂ ಕೂಡ ಇವತ್ತು ಶಾಂತಿಯನ್ನು, ಮಾನವೀಯತೆಯನ್ನು, ಮಾನವೀಯತೆಯ ಮೌಲ್ಯಗಳನ್ನು ಇವತ್ತು ಎತ್ತಿ ಹಿಡಿಯುವಂಥ ಕೆಲಸ ಈ ಒಂದು ಇಜ್ತಿಮಾದಲ್ಲಿ ಇವತ್ತು ನಡೆದು ಬಂದಿದೆ. ಇವತ್ತು 2012ರಲ್ಲಿ ಕೂಡ ಅತ್ಯಂತ ಸೊಗಸಾಗಿ ಇಲ್ಲಿ ನಮ್ಮ ಹಜರತ್ ಮುರ್ತುಜಾ ಖಾದ್ರಿ ಅವರ ಒಂದು ಸ್ಥಾನದಲ್ಲಿ ನಡೆದಿತ್ತು. ಇವತ್ತು ಮತ್ತೆ ಈ 2026ರ ಇದೇ ಜನವರಿ 25, 26ರಂದು ಇವತ್ತು ನಡೀತಾ ಇದೆ. ನಾನು ಮಾಧ್ಯಮದ ಮುಖಾಂತರ ಎಲ್ಲ ಜನಾಂಗಕ್ಕೂ ಕೂಡ, ಸರ್ವಧರ್ಮೀಯರಿಗೆ, ಸರ್ವ ಸಮುದಾಯವರಿಗೂ ಕೂಡ ಇದರಲ್ಲಿ ಭಾಗವಹಿಸಿ ಇಲ್ಲಿ ನಡೀತಿರುವಂಥ ಪವಿತ್ರವಾದ ಒಂದು ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗವಹಿಸಿ ಇವತ್ತು ಮಾನವನಾಗಿ ಹುಟ್ಟಿದ ಮೇಲೆ ನಾವು ಏನು ನಮ್ಮ ಕರ್ತವ್ಯವನ್ನು ನಿಭಾಯಿಸಬೇಕು ಈ ಭೂಮಿ ಮೇಲೆ ಅನ್ನೋದ್ರ ಬಗ್ಗೆ ಇವತ್ತು ಮಹತ್ವವಾದ ಚರ್ಚೆಗಳು, ಆ ವಿಷಯಗಳನ್ನು ಇವತ್ತು ಪ್ರಸ್ತಾಪ ಮಾಡ್ತಾರೆ. ಅದಕ್ಕೆ ತಾವೆಲ್ಲ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂಥೇಳಿ ನಾನು ವಿನಂತಿ ಮಾಡಿಕೊಂಡು, ಮತ್ತು ಹೊರಗಿನ ಜಿಲ್ಲೆಯಿಂದ ಬೇರೆ ಬೇರೆ ಕಡೆ ಆಗಮಿಸಿರುವಂಥ ಎಲ್ಲ ಮೌಲಾನಗಳಿಗೆ, ಸಮಾಜದ ಮುಖಂಡರುಗಳಿಗೆ ನಾನು ತಾಲೂಕಿನ ವತಿಯಿಂದ ನಾನು ಅವರಿಗೆ ಅತ್ಯಂತ ಹೃದಯಪೂರ್ವಕವಾದ ಸ್ವಾಗತವನ್ನು ಕೋರಿ, ತಾವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮಾನವೀಯತೆಯನ್ನು, ಮಾನವನ ಒಂದು ಕರ್ತವ್ಯವನ್ನು ನಾವು ಹೇಗಿರಬೇಕು ಅನ್ನೋದನ್ನು ನಾವೆಲ್ಲ ಎತ್ತಿ ಹಿಡಿಯುವಂಥ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಭಾಗವಹಿಸೋಣ ಅನ್ನೋ ಮಾತನ್ನು ಹೇಳ್ತಾ, ನಾನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಳ ಸಂತೋಷದಿಂದ ಭಾಗವಹಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿ, ಮತ್ತೊಮ್ಮೆ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತು.
ಕನ್ನಡ.
ಇವತ್ತಿನ ದಿವಸ ನಮ್ಮ ಇಳಕಲ್ ಗ್ರಾಮಕ್ಕೆ ನಮ್ಮ ಹುನಗುಂದ ತಾಲೂಕಿನ ಶಾಸಕರಾದ ಸನ್ಮಾನ್ಯ ಶ್ರೀಯುತ ಕಾಶಪ್ಪನವರು ಇವತ್ತು ನಮ್ಮ ನಾಳೆ 25 ಹಾಗೂ 26 ನಡೆಯಲಿರುವ ಇಡೀ ಬಾಗಲಕೋಟೆ ಜಿಲ್ಲಾ ಸಮ್ಮೇಳನಕ್ಕೋಸ್ಕರ ಇನ್ನು ನಮ್ಮ ಕೆಲಸ ಭಾಳಷ್ಟು ಬಾಕಿ ಇದೆ. ಅದೆಲ್ಲ ಕೆಲಸವನ್ನು ನೋಡಲಿಕ್ಕೆ ಇವತ್ತು ನಮ್ಮ ಜಾಗಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ಇಳಕಲ್ ಸಮಾಜ ವತಿಯಿಂದ ಮೊಟ್ಟ ಮೊದಲಿಗೆ ಸ್ವಾಗತವನ್ನು ಕೋರುತ್ತೇವೆ. ಈ ಸಮ್ಮೇಳನದ ಉದ್ದೇಶ ಏನಿದೆಯಪ್ಪ ಅಂದರೆ, ಮನುಷ್ಯ ಜಗತ್ತಿನಲ್ಲಿ ಯಾತಕ್ಕೋಸ್ಕರ ಬಂದಿದ್ದಾನೆ, ಮನುಷ್ಯ ಜಗತ್ತಿನಲ್ಲಿ ಬಂದ ಮೇಲೆ ಏನು ಮಾಡಬೇಕು, ಇದೆಲ್ಲ 25, 26ರಂದು ನಮ್ಮ ಹಿರಿಯರಾದಂಥ ಮೌಲಾನಗಳು ಬರುತ್ತಾರೆ. ಅವರು ನಮ್ಮೆಲ್ಲರಿಗೆ ಉದ್ದೇಶಿಸಿ ದೀನದ ಬಗ್ಗೆ ನಮ್ಮೊಂದಿಗೆ ಮಾತು ಮಾಡುತ್ತಾರೆ. ಆ ಉದ್ದೇಶ ಸಲುವಾಗಿ ನಾವು ಪ್ರತಿ ವರ್ಷ ಇದೊಂದು ಸಮ್ಮೇಳನ ಇಟ್ಟುಕೊಂಡಿರುತ್ತೇವೆ. ಈ ಸಮ್ಮೇಳನಕ್ಕೆ ನಮ್ಮ ಶಾಸಕರು ಬಂದಿದ್ದ ಸಲುವಾಗಿ ನಾವು ಬಹಳ ಖುಷಿಯಾಗಿದ್ದೇವೆ. ಮುಂದೆ ನಮ್ಮ 2 ದಿವಸ ಇಜ್ತಿಮಾದಲ್ಲಿ ಕೂಡ ನಮ್ಮ ಶಾಸಕರು ಬಂದು ನಮಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ನಾ ಕೇಳಿಕೊಳ್ಳುತ್ತೇನೆ.